ಸೀತಾರಾಮ್ ಅವರಿಗೆ ಈ ಪುಸ್ತಕ ಯಾಕೆ ಬೇಕಾಗಿತ್ತು ಅಂತ?
ಅನ್ಇನ್ಸ್ಟಾಲ್ ಇನ್ಸ್ಟಾಲ್ ಮಾಡು. ಇದ್ರಲ್ಲಿ ನೆನಪಿದೆಯಲ್ಲ, ಇದು ಮೇಲ್ ಇದೆಲ್ಲ ಗೊತ್ತಲ್ಲ.
ಯಾಕೆಂದ್ರೆ ಅವರೇ ಒಂದು ತೆರೆದ ಪುಸ್ತಕ, ನಡೆದಾಡ್ಕೊಂಡು ಓಡಾಡ್ಕೊಂಡು ಮಾತಾಡ್ಕೊಂಡಿರುವಂತ ಒಂದು ಪುಸ್ತಕ ಅವರೇ. ಅವ್ರ ಬಗ್ಗೆ ಬಹಳ ಜನರಿಗೆ ಬಹಳಷ್ಟು ವಿಚಾರಗಳೆಲ್ಲ ಗೊತ್ತು ನಮ್ಗೆ. ಹಂಗಿರುವಾಗ ಅವ್ರಿಗೆ ಈ ಪುಸ್ತಕ ಯಾಕೆ ಬೇಕಾಗಿತ್ತು ಅಂತ ಹಂಗ್ ನೋಡೋಕೋದ್ರೆ ಈ ವೇದಿಕೆಯಲ್ಲಿ ಮೋಸ್ಟ್ಲಿ ಎರಡು ಜನ ಮುಖ್ಯಮಂತ್ರಿಗಳಿದ್ದಿದ್ರಿಂದ ಬರೀ ರಾಜಕೀಯನೇ ಮಾತಾಡಿದ್ರು.
ಇಲ್ಲಿ ಓಪನ್ ಆಗಲ್ಲ ಅಥವಾ ಇಲ್ಲಿ ಸಹ ಓಪನ್ ಆಗಲ್ಲ.
ಅವರ ರಾಜಕೀಯ ಜೀವನ, ಅವರ ರಾಜಕೀಯ ಸಂಗತಿಗಳು, ಅವರ ರಾಜಕೀಯ ಒಡನಾಟಗಳು, ಅವರ ರಾಜಕೀಯ ಚಿಂತನೆಗಳ ಬಗ್ಗೆ ಮಾತಾಡ್ತಾ ಇದ್ರು.
ಸ್ಪೇಸ್ ಒಂದಾಗಿದೆ. ಅನ್ಇನ್ಸ್ಟಾಲಿಂಗ್ ಎಷ್ಟೊತ್ತಿದೆ?
ಅದನ್ನು ಬಿಟ್ಟು ಕೂಡ ಸೀತಾರಾಮ್ ಅವರು ಬಹಳ ವೈವಿಧ್ಯ ಕ್ಷೇತ್ರದಲ್ಲಿರುವಂತ ನಮ್ಗೆಲ್ಲ ಗೊತ್ತಿರುವಂತದ್ದೇ.
ಹತ್ತು ಸೆಕೆಂಡ್ ಸಾಕು ಅನ್ಇನ್ಸ್ಟಾಲ್ ಅಪ್ಡೇಟ್ ಮಾಡೋಕ್ಕೆ.
ಅವರು ಲಾಯರ್ ಆಗಿದ್ರು, ಅವರು ಬರಹಗಾರರಾಗಿದ್ರು, ಅಂಕಣಕಾರರಾಗಿದ್ರು, ನಟ, ನಿರ್ದೇಶಕ, ಇದೆಲ್ಲ ಆಮೇಲೆ ಇಂಡಸ್ಟ್ರಿ ಬಗ್ಗೆ ಹೇಳ್ತಾ ಇದ್ರು.
ನಾನು ಮೊನ್ನೆ ವಾಟ್ಸಪ್ ಡಿಲೀಟ್ ಮಾಡಿದ್ದೆ, ಮೂವತ್ತೆಂಟು ಜಿ ಬಿ ಖಾಲಿ ಆಯಿತು.
ಅದೆಲ್ಲ ನಮ್ಗೆ ಗೊತ್ತಿರುವಂತದ್ದೇ. ಅವ್ರು ಇದೆಲ್ಲ ನಡುವೆನೂ ಅವರು ಭೂಮಿ ಮೇಲೆ ಹುಟ್ಟಿರೋದೇ ಡ್ರಾಮಾ ಮಾಡಕ್ಕೆ, ಅದು ನಮಗ್ ಗೊತ್ತಿರುವಂತದ್ದೇ. ಅಷ್ಟಾದ್ರೂ ಕೂಡ ಈ ನೆನಪಿನ ಪುಟಗಳು ಪುಸ್ತಕ ಮಹತ್ವದ್ದು ನಮ್ಗೆ ಯಾಕೆ ಬೇಕು ಅಂತ. ಪುಸ್ತಕ ಬೇಕಾಗಿರುವುದು ಅವ್ರಿಗಲ್ಲ, ನಮ್ಮೆಲ್ರಿಗೂ ಬೇಕಾದಂಥದ್ದು ಇದು. ನಾವು ಜನರು, ನಾವು ಓದುಗರೇನಿದೀವಿ, ಅವರ ಅಭಿಮಾನಿಗಳೇನಿದೀವಿ, ಅಥವಾ ನಮ್ಮ ಹೊಸ ತಲೆಮಾರು ಏನಿದೆ ಅವರಿಗೆ ಬೇಕಾಗಿರೋದು. ಈ ಆತ್ಮಕಥೆಗಳ ಪ್ರಾಮುಖ್ಯನೇ ಅದು. ನಾವು ಒಂದು ವಿಗ್ರಹವನ್ನ ನೋಡಿದಾಗ ಅನಿಸ್ತಿರುತ್ತೆ, ಆ ವಿಗ್ರಹ ಎಷ್ಟು ಬಹಳ ಚೆನ್ನಾಗಿದೆ, ಇದು ಅದ್ಭುತವಾಗಿದೆ, ನನಗೆ ಬೇಕು ಅಂತ. ಅದೇ ತರ ಈ ಟಿ ಎನ್ ಸೀತಾರಾಮ್ ಅಂತಹ ವ್ಯಕ್ತಿತ್ವ ನೋಡಿದಾಗ ನಾನು ಹಂಗಾಗ್ಬಿಡ್ಬೇಕು, ನಾನು ಅಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕು, ನಾನು ಆ ರೀತಿಯಾದಂತಹ ನಿರ್ದೇಶಕ ಆಗ್ಬೇಕು, ಆ ರೀತಿಯಾದಂತಹ ಸಕ್ಸಸ್ಫುಲ್ ವ್ಯಕ್ತಿ ಆಗ್ಬೇಕು ಅಂತ ಅನಿಸ್ತಾ ಇರುತ್ತೆ.
ಶೈಲಜಾ ನಾಗರಾಜ್ ಒಬ್ರು ಇದ್ದಾರೆ, ಕಾನ್ ಕ್ರಾಂತಿ ಶೈಲಜಾ ನಾಗರಾಜ್.
ಈ ವಿಗ್ರಹನೂ ಹಾಗೇನೆ. ಆದ್ರೆ ಎಲ್ಲರಿಗೂ ಕಾಣಿಸುವಾಗ ವಿಗ್ರಹ ಬಹಳ ಬ್ಯೂಟಿಫುಲ್ ಆಗಿ ಕಾಣಿಸ್ತಿರಲ್ಲ. ವಿಗ್ರಹ ಹೇಗೆ ಆಗತ್ತೆ ಅಂತಂದ್ರೆ, ಅದ್ಯಾವ್ದು ಮೆಟಲಿನ ವಿಗ್ರಹ ಆದ್ರೆ ಮೊದಲೇ ಅದು ಬೆಂಕಿಯ ಕುಲುಮೆಯಲ್ಲಿ ಕಾದ್ಬೇಕು, ಕರಗ್ಬೇಕು, ಅದು ಆಮೇಲೆ ಅದಕ್ಕೆ ಎರಕ ಹೊಯ್ಬೇಕು, ಅದಕ್ಕೆ ಆಮೇಲೆ ಪಾಲಿಶ್ ಅನ್ನು ಕೊಡ್ಬೇಕು, ಅದು ಯಾವ್ದೋ ಒಂದು ಆಸಿಡ್ ನಲ್ಲಿ ಪಾಸ್ ಆಗಿ ಬರ್ಬೇಕು. ಇದೆಲ್ಲದನ್ನು ಪಾಸ್ ಆಗಿ ಬಂದ ನಂತರ ಅದು ವಿಗ್ರಹ ಆಗತ್ತೆ. ಹೇಗೆ ಹಾಗೆ ಟಿ ಎನ್ ಸೀತಾರಾಮ್ ಅಂತ ಅವ್ರ ವ್ಯಕ್ತಿತ್ವ ಆಗ್ಬೇಕು ಅನ್ನೋದಾದ್ರೆ ಅದು ಹಲವಾರು ಕಷ್ಟದ ಹಾದಿಗಳನ್ನ ಸವೆಸಿ ಬಂದಿರ್ಬೇಕಾಗಿದೆ. ಅದು ಈ ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ಕಾಣಿಸುತ್ತೆ ನಮ್ಗೆ. ಅವರ ವೈವಿಧ್ಯ, ಬದುಕಿನ ಮಜಲುಗಳನ್ನ ಅವರು ತೆರೆದಿಡ್ತಾ ಹೋಗ್ತಾರೆ. ಅದು ಅದ್ರ ವಿಶೇಷ ಏನು ಅಂತಂದ್ರೆ, ಅದ್ರಲ್ಲಿ ಯಾವುದು ಇದು ನಾನು ಹೀಗಾಗಿದ್ದೆ, ನಾನು ಹೀಗ್ ಮಾಡಿದ್ದೆ ಅಂತ ಹೇಳ್ತಾ ಹೋಗುವಂಥದ್ದಲ್ಲ. ನನಗೆ ಆವಾಗ ಜೋಗಿ ಹೇಳಿದಾಗೇನೆ ಅದರಲ್ಲಿ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಸಹವಾಸವನ್ನ ಹೇಳೋದ್ರ ಮೂಲಕ ಅವರು ತಮ್ಮ ಜೀವನವನ್ನ ತೆರೆದಿಡ್ತಾ ಹೋಗಿದ್ದಾರೆ. ಅದ್ರ ಎಲ್ಲೂ ಸೆಲ್ಫ್ ಗ್ಲೋರಿಫಿಕೇಶನ್ ಅನ್ನುವಂಥದ್ದು ಇಲ್ಲ. ಅದರಲ್ಲಿ ಸಣ್ಣ ಅವರು ಟಿ ಎನ್ ಸೀತಾರಾಮ್ ಅವ್ರನ್ನ ವೈಯಕ್ತಿಕವಾಗಿ ಗೊತ್ತಿರೋರು ಎಲ್ರಿಗೂ ಗೊತ್ತು. ಅವ್ರು ಮಾತಾಡುವಾಗಲೇ ಯಾವಾಗ್ಲೂ ಸಣ್ಣ ಎಳೆಯ ಹಾಸ್ಯ ಇರುತ್ತೆ ಅಲ್ಲಿ, ನವಿರಾದಂತಹ ಒಂದು ಆ ನಾವು ನಗ್ತಾ ಇರ್ಬೇಕು, ತಮಾಷೆ ಆಗಿರ್ಬೇಕು. ಎಷ್ಟ ಕಠಿಣ ಸಂದರ್ಭದಲ್ಲೂ ಕೂಡ ಅವರು ನಗ್ತಾ ನಗ್ತಾ ಮಾತಾಡ್ತಿರ್ತಾರೆ. ಅದು ಇವತ್ತೇ ಯಾಕೋ ಅವ್ರು ಬಹಳ ಬೆಳಗ್ಗೆಯಿಂದ ನೋಡ್ತಾ ಇದ್ದೆ ನಾನು, ಬಹಳ ಸ್ಟಿಫ್ ಆಗಿದ್ರು ಅವರು, ನಗ್ತಾ ಇರ್ಲಿಲ್ಲ. ಎಂದಿನ ನಗು ಇಲ್ಲ ಈಗ ಕಾಣಿಸ್ತಾ ಇದೆ. ಅವಾಗ ಬೆಳಗ್ಗೆಯಿಂದ ಕಾಣಿಸ್ತಿರ್ಲಿಲ್ಲ, ನಾವು ಸ್ವಲ್ಪ ಭಾವುಕರಾಗಿ ಕಾಣಿಸ್ತಾ ಇದ್ರು. ಅವ್ರ ಭಾಷಣ ಪ್ರಾರಂಭದಲ್ಲೂ ಹಂಗೇನೆ ಬಹಳ ಭಾವುಕರಾಗಿದ್ರು. ಇವತ್ತು ಪುಸ್ತಕ ಬಿಡುಗಡೆ ಆಗ್ತಿದೆ ಅಂತ ಮೊದಲ ಹೆರಿಗೆ ತರ ಬಹಳ ಆ ಭಾವುಕರಾಗಿದ್ರು ಅವರು. ಈ ಅದರ್ವೈಸ್ ಅವ್ರದ್ದು ಯಾವತ್ತೂ ಒಂದು ಆ ನಗುವಿನ ಚಟಾಕಿ ಹಾರಿಸ್ತಾನೆ ಇರುತ್ತೆ. ಮೊನ್ನೆ ಅವರ ಬರ್ತ್ಡೇಗೆ ಅವ್ರಿಗೆ ವಿಶ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ದೆ, ನೀವು ಹುಟ್ಟಿದ್ದಕ್ಕೆ ಧನ್ಯವಾದ ಸರ್ ಅಂದೆ.
Studio.
ಹೌದು ಸರ್ ಧನ್ಯವಾದ, ಬಟ್ ನಾನು ಆ, ಹುಟ್ಟಿ ಬಹಳ ಜನರಿಗೆ ನೋವು ಕೊಟ್ಟಿದ್ದೀನಿ ಸರ್, ತುಂಬಾ ನೋವು ಕೊಟ್ಟಿದ್ದೀನಿ. ಉದಾಹರಣೆಗೆ ನಮ್ಮ ತಾಯಿಗೆ ಅಂತಂದ್ರು, ಹೆರಿಗೆ ನೋವು. ಸೊ ಸಣ್ಣ ವಿಚಾರದಲ್ಲಿ ಬಹಳ ಸ್ಪಾಂಟೇನಿಯಸ್ ಆಗಿ ಮಾಡುವಂತ ತಮಾಷೆಗಳು ಇಡೀ ಪುಸ್ತಕದಲ್ಲಿ ಎಲ್ಲಾ ಕಡೆಗೆ ಬರ್ತಾ ಹೋಗುತ್ತೆ.
ಈಗ ನಾನು ಹಾಕಿದ್ದು. ಇಲ್ಲೂ ತಮ್ಮನೇ ಮಾಡಿದ್ದು ಕೂತ್ಕೊಂಡು.
ಅವ್ರು ಎಲ್ಲೂ ತಮ್ಮನ್ನ ತಾವು ಗ್ಲೋರಿಫೈ ಮಾಡಿ ನಾನು ಹಾಗೆ ಸಾಧನೆ ಮಾಡಿದ್ದೇನೆ, ಹೀಗೆ ಸಾಧನೆ ಮಾಡಿದ್ದೇನೆ, ನಾನು ಯಾರ ಹತ್ರ ಮಾಡೋದ ಅಸಾಧ್ಯವಾದಂತ ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಾನೆ ಹೋಗೋದೇ ಇಲ್ಲ ಅವರೆಲ್ಲರೂ. ಅವರು ಈ
ಕ್ಲಿಯರಿಟಿ ಇಲ್ವಲ್ಲ.
ಪುಸ್ತಕವನ್ನು ಓದ್ತಾ ಇರುವಾಗ ನಂಗೆ ಅನಿಸ್ತಿತ್ತು, ಈಗ ಹೇಳಿ ಕೇಳಿ ಇದೇನಿದ್ರು ಡಿಸೈನರ್ ಬೇಬೀಸ್ ಯುಗ ಇದು.
ನೀನು ಹಾಕ್ಲೇ ಇಲ್ಲ.
ಪ್ರತಿಯೊಬ್ಬ ಪಾಲಕರು ಏನ್ ಥಿಂಕ್ ಮಾಡ್ತಾರೆ ಅಂದ್ರೆ, ನನ್ನ ಮಗು ಹೀಗೆ ಆಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ನನ್ನ ಮಗು ಇವತ್ತು ಕಾನ್ವೆಂಟ್ ಸ್ಕೂಲಿಗೆ ಹೋಗ್ಬೇಕು, ಇಂಗ್ಲಿಷ್ನಲ್ಲಿ ಕಲಿಬೇಕು, ಆಮೇಲೆ ಒಂದು ಇಂಜಿನಿಯರಿಂಗ್ ಕಾಲೇಜ್ಗೋ ಎಂ ಬಿ ಎ ಕಾಲೇಜ್ಗೋ ಯಾವುದೋ ಒಂದು ಹೋಗ್ಬೇಕು, ಆಮೇಲೆ ಒಂದು ಫಾರಿನ್ ನಲ್ಲಿರುವಂತ ಒಂದು ಯೂನಿವರ್ಸಿಟಿಲಿ ಕಲಿಬೇಕು, ವಾಪಸ್ ಬರಬೇಕು, ಒಂದು ದೊಡ್ಡ ಹುದ್ದೆಲಿರ್ಬೇಕು, ಒಂದು ಕೋಟ್ಯಾಂತರ ಸಂಬಳ ಬರಬೇಕು, ಟೆನ್ ಟು ಫೈವ್ ಜಾಬ್ ಆಗಿರ್ಬೇಕು, ಎಂಜಾಯ್ ಮಾಡ್ಕೊಂಡಿರ್ಬೇಕು.
ಸ್ಪೇಸ್ ಕೊಡಬೇಕು ಅಲ್ಲ, ಏನು ಇದಿಲ್ಲ. ಎಷ್ಟು ಕ್ಲಾರಿಟಿ ಇದೆ, ನಿಮಗೆ ಲೋಡ್ ಆಗ್ತಿಲ್ಲ.
This is the frame of life. ಇದು ಇನ್ನೂ ಸ್ವಲ್ಪ ಮುಂದೆ ಹೋಗಿ ಇವಾಗ ಡಿಸೈನರ್ ಬೇಬೀಸ್ ಏನ್ ಮಾಡ್ತಾರೆ, ನನ್ನ ಮಗು ಇಂಜಿನಿಯರ್ ಆಗ್ಬೇಕು ಅಂದ್ರೆ ಆ ಜೆನೆಟಿಕಲ್ ಇಂಜಿನಿಯರಿಂಗ್ ಎಲ್ಲ ಮಗು ಇಂಜಿನಿಯರ್ ಆಗೋ ತರದಲ್ಲೇ ಇಂಜಿನಿಯರಿಂಗ್ ಮಾಡುವಂತ ಟೆಕ್ನಾಲಜಿಗಳನ್ನ, ಜೀನ್ ಟೆಕ್ನಾಲಜೀಸ್ ಅನ್ನ ಆಲ್ರೆಡಿ ಇವಾಲ್ವ್ ಮಾಡ್ತಾ ಇದ್ದಾರೆ.
ಎಷ್ಟು ಕ್ಲಿಯರ್ ಇದೆ.
ಇನ್ನು ಸಕ್ಸಸ್ಫುಲ್ ಆಗಿದೆ ಅಂತಲ್ಲ.
ಸರಿ, ಲೋಡ್ ಆಗಿದೆ.
ನನಗೆ ಲಾಯರ್ ಆಗ್ಬೇಕು ಅಂದ್ರೆ ಆ ಲಾಯರ್ ಬೇಕಾಗಿರುವಂತ ಜೆನೆಟಿಕಲ್ ಇಂಜಿನಿಯರಿಂಗ್ ಮಾಡುವಂತಹ ಒಂದು ಪ್ರಕ್ರಿಯೆಗಳು ನಡೀತಾ ಇದೆ. ಅಷ್ಟೇ ಅಲ್ಲ, ಈಗ ಎಂಜಿನಿಯರ್ ಆಗ್ಬೇಕು ಅನ್ನೋದಾದ್ರೆ ಅದು ಎಂಜಿನಿಯರಿಂಗ್ ಬೇಕಾಗಿರುವಂತಹ ಆ ಜೀವ ಕಣಗಳನ್ನ ಸೇರಿಸಿ ಆ ಎಂಜಿನಿಯರಿಂಗ್ ಬೇಕಾದಂತ ಮಗುವನ್ನ ಹುಟ್ಟಿಸುವಂತ ಪ್ರಯತ್ನಗಳು ಕೂಡ ನಡೀತಾ ಇದೆ. ಅಂದ್ರೆ ನಮ್ಮ ಲೈಫ್ ಡಿಸೈನ್ ಮಾಡ್ತಾ ಇದೀವಿ ನಾವು. ಅಂಥದ್ರಲ್ಲಿ ಇವ್ರು ಪುಸ್ತಕ ಓದಿದಾಗ ಅನ್ಸುತ್ತೆ, ಇವ್ರ ಜೀವನವನ್ನ ತೆರೆದಿಟ್ಟಿದ್ದಾರೆ, ಬದುಕ್ತಾ ಇದ್ದಾರೆ ಅದರಲ್ಲಿ. ಅವ್ರು ಬೇರೆ ಬೇರೆ ಇದಕ್ಕೆ ತಮ್ಮನ್ನ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಒಪ್ಕೋತಾರೆ. ಅವರು ನಮ್ಮಲ್ಲಿರುವಂತ ಭಯನೇ ಅದು.
ಒಂದು ಗಂಟೆಯಲ್ಲಿ ಓಡುತ್ತೆ.
ನಾವು ಬಹಳ ಜನ ನಮ್ಮ ಜೀವನವನ್ನ ಎಕ್ಸ್ಪೆರಿಮೆಂಟ್ ಮಾಡಕ್ ಒಪ್ಪಲ್ಲ.
ನಾನೇ ಮಾಡಿದ್ದು.
ನಾವು ನಾವು ಹೀಗಿರ್ತೀವಿ, ಹೀಗ್ ಮಾಡಿ ಫ್ರೇಮ್ ಅಲ್ಲಿ ಇರ್ತೀವಿ, ಹಿಂಗೆ ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ಯಾವ್ದೋ ಒಂದು ಫಾರ್ಮುಲಾ ತಗೋತೀವಿ, ಅವ್ರು ಏನ್ ಫಾರ್ಮುಲಾ ಫಾಲೋ ಮಾಡಿದಾರೆ ನಾವು ಅದನ್ನ ಮಾಡ್ಕೊಳ್ತಾ ಹೋಗುವಂತ ಒಂದು ಪದ್ಧತಿ ಇದೆ.
ಮೊನ್ನೆ ಮಾಡಿದ್ದು, ಇದೆಲ್ಲ ಇದು ಲಾಸ್ಟ್ ಟೈಮ್.
ಆದ್ರೆ ಇವ್ರದ್ರಲ್ಲಿ ಹಂಗಲ್ಲ.
ಓಡಲ್ಲ.
ಇದ್ರಲ್ಲಿ ಜೀವನ, ಓ ನನಗೆ ಅದು ಇಷ್ಟ ಆಯ್ತು, ಹಾ ಅದು ಮಾಡ್ತೀನಿ, ನನಗೆ ಇದಿಷ್ಟ ಆಯ್ತು, ಇದು ಮಾಡ್ತೀನಿ, ಹಂಗೆ ಜೀವನವನ್ನ ಬಹಳ ಅದ್ಭುತವಾಗಿ ಎಂಜಾಯ್ ಮಾಡ್ತಾ ಹೋಗುವಂತಹ ಭಾವನೆ ನಮ್ಗೆ ಈ ಪುಸ್ತಕದಲ್ಲಿ ಓದ್ತಾ ಹೋದಾಗೆ ಕಾಣಿಸುತ್ತೆ.
ನಾನು ಒಂದು ಇಡೀ ಓಡಲ್ಲ, ಟ್ರೈ ಮಾಡಿದ್ವಿ. ವೇದ ಅಂತ ವೇದ ವೇದ Gaurish Studio ವೇದ ಅಂತ ಹೇಳಿ.
ಇವರು ರಾಜಕೀಯದಲ್ಲಿರುವ ವಿಚಾರಗಳನ್ನ ಕೇಳಿದ್ರಿ ನೀವು, ಅದನ್ನ ಬಿಟ್ಟು ನನಗೆ ಗೊತ್ತಿಲ್ಲದೆ ಇರುವಂತ ಒಂದು ವಿಚಾರ ಅಂದ್ರೆ ಇವರೊಂದು ಸಂಗೀತಗಾರರಾಗಿದ್ರು ಅಂತ. ನೀವು ಇವ್ರು ಹಾಡು ಹೇಳಿದ್ದನ್ನು ಯಾರು ಕೇಳಿರಲ್ಲ. ಅದ್ ಕೇಳದೆ ಇರೋದಕ್ಕೂ ಒಂದು ಕಾರಣ ಇದೆ. ಯಾಕೆ ಅಂದ್ರೆ ಇವ್ರು ಸಣ್ಣ ಇರುವಾಗ, ಈ ಪುಸ್ತಕದಲ್ಲಿ ಒಂದು ಘಟನೆ ಬರುತ್ತೆ, ಇವ್ರು ಚಿಕ್ಕವರಿರುವಾಗ ಇವ್ರ ಮನೇಲಿರುವ ಎಲ್ಲಾ ಮಕ್ಕಳನ್ನು ಅವ್ರನ್ನ karnataka ಸಂಗೀತ ಕಲಿಯೋದಕ್ಕೆ ಹಚ್ಚಿಸ್ತಾರೆ ಅವ್ರ ತಂದೆಯವರು. ಅವರು ಆ ಟೀಚರ್ ಹತ್ರ ಹೋಗಿ ಸಂಗೀತವನ್ನು ಕಲಿತಾ ಇರ್ತಾರೆ. ಬಹಳ ದಿನದ ನಂತರ ಟೀಚರ್ ಇವ್ರನ್ನ ಕರೆದು ಹೇಳ್ತಾರೆ, ಇವರನ್ನ ರಾಜ ಅಂತ ಕರೀತಿದ್ರಂತೆ ಅವಾಗ ಇವ್ರ ಮನೇಲೆಲ್ಲ ಸೀತಾರಾಮ್ ಅಂತ ಕರೆಯೋದು, ಯಾಕೆ ರಾಜ ಅಂತ ಕರೀತಿದ್ರೋ ಗೊತ್ತಿಲ್ಲ. ರಾಜ ಇಲ್ಲಿ ಬಾ, ನಿನ್ನ ಹತ್ರ ಮಾತಾಡ್ಬೇಕು ಅಂತ. ಏನು ಜೀವನದಲ್ಲಿ ಯಾರೂ ಮಾಡದ, ಪ್ರಪಂಚದಲ್ಲಿ ಯಾರೂ ಮಾಡದ ಸಾಧನೆಯನ್ನ ನೀನು ಮಾಡ್ಬಿಟ್ಟಿದೀಯಾ ಅಂತಂದ್ರಂತೆ. ಇವ್ರು ಬಹಳ ಸಂತೋಷ ಆಯ್ತು ಅಂತ ಇವ್ರಿಗೆ, ನಾನೇನೋ ಒಂದು ಸಾಧನೆ ಮಾಡ್ಬಿಟ್ಟಿದ್ದೀನಿ, ಇವಾಗ ಏನೋ ಆಗಿದೆ ಅಂತ.
ಇದು ಪೂರ್ತಿ ಇಲ್ಲ. ಹೇಗಿದೆ? ಎಲ್ಲಿ ಅವ್ರ ಮನೆಯಲ್ಲ?
ಆ ಅವ್ರು ಹೀಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಿರುವಾಗ ಇವ್ರಿಗೂ ಆಶ್ಚರ್ಯ, ಏನ್ ಸಾಧನೆ ಮಾಡಿರ್ಬೋದು ಇವ್ರು ಹೇಳ್ತಿದಾರಲ್ಲ. ಏನು ಅಂದ್ರೆ, ನಾನು ಶಿಕ್ಷಕರು, ಆ ಟೀಚರ್ ಹೇಳ್ತಾರೆ, ನಾನು ಈ ಸ್ವರ ಮತ್ತು ಲಯದಲ್ಲೆಲ್ಲ ಬಹಳ ಆ ಹಿಡಿತಾ ಇಟ್ಕೊಂಡವ್ರು, ಯಾವತ್ತು ತಪ್ಪಲ್ಲ ಅದನ್ನ. ನಿನ್ಗೆ ಹೇಳ್ತಾ ಕೊಡ್ತಾ ಕೊಡ್ತಾ ನಂದು ತಪ್ತಾ ಇದೆ, ನಿನ್ಗೆ ಹೇಳ್ಕೊಡ್ತಾ ಕೊಡ್ತಾ ನನ್ನ ಸ್ವರ ಲಯ ಎಲ್ಲ ತಪ್ತಾ ಇದೆ, ಈ ಸಾಧನೆ ಬೇರೆ ಯಾರು ಮಾಡಕ್ ಸಾಧ್ಯ ಇಲ್ಲ, ನೀನೇ ಮಾಡ್ಬಿಟ್ಟಿದೀಯ, ಹಂಗಾಗಿ ದಯವಿಟ್ಟು ನೀನು ನೆಕ್ಸ್ಟ್ ನಿಮ್ ಮನೆಯಲ್ಲಿ ಹೋಗಿ ಹೇಳು, ನನ್ಗೆ ಈ ಸಂಗೀತ ಹಾಡಿದ್ರೆ ಹೊಟ್ಟೆ ನೋವು ಬರುತ್ತೆ, ಹಂಗಾಗಿ ಸಂಗೀತ ಹಾಡಲ್ಲ ಅಂತ ಹೇಳಿ ಹೇಳಕ್ ಸ್ಟಾರ್ಟ್ ಮಾಡು, ಅವಾಗ ನಿಂಗೆ ಸಂಗೀತ ಬಿಡಿಸ್ತಾರೆ, ನನ್ನ ಸ್ವರಲಯ ಇಂಪ್ರೂವ್ ಆಗತ್ತೆ ಅಂತ ಟೀಚರ್ ಹೇಳ್ತಾರಂತೆ. ಆಮೇಲೆ ಅವ್ರ ಹಂಗೆ ಹೇಳಿ ಆ ಮನೇಲಿ ಹೇಳ್ತಾರೆ ಹೊಟ್ಟೆ ನೋವು ಅಂತ ಹೇಳಿ ಸಂಗೀತವನ್ನು ಬಿಡ್ತಾರೆ, ಶಿಕ್ಷಕರ ಅದು ಆ ಸ್ವರ ಲಯ ಕೂಡ ಇಂಪ್ರೂವ್ ಆಗುತ್ತಂತೆ. ಅದ್ರಲ್ಲಿ ಒಂದು ಸಾಲನ್ನು ಬರೀತಾರೆ. ಅದ್ ಯಾಕೆ ನನ್ನ ಸಂಗೀತಕ್ಕೂ ಹೊಟ್ಟೆ ನೋವು ಬರೋದಕ್ಕೂ ಸಂಬಂಧ ಇದೆ ಅಂತ ಗೊತ್ತಿಲ್ಲ, ಬಟ್ ಅವಾಗ ಹೇಳಿದೆ ಎಲ್ಲರೂ ಯಾಕೆ ನಂಬಿದ್ರು ಅಂತನೂ ಗೊತ್ತಿಲ್ಲ ಅಂತ ಹೇಳಿ ಕೇಳಿ, ನೀವು ಹುಟ್ಟಿರೋದೇ ಡ್ರಾಮಾ ಮಾಡಕ್ಕೆ. ಅದೇ ರೀತಿ ಬೇರೆ ಬೇರೆ ಎಕ್ಸಾಂಪಲ್ಸ್ ಬರುತ್ತೆ. ಇಲ್ಲಿ ಕಪ್ಪಣ್ಣ ಇಲ್ಲಿ ಓಡಾಡ್ತಾ ಇದ್ರು ಇಲ್ಲಿ ಇವಾಗ, ಆ ವಿಚಾರನೂ ನನಗೆ ಗೊತ್ತಿರ್ಲಿಲ್ಲ. ಕಪ್ಪಣ್ಣ ನ್ಯಾಷನಲ್ ಹೈಸ್ಕೂಲ್ನಲ್ಲಿರುವಾಗ, ನ್ಯಾಷನಲ್ ಕಾಲೇಜಲ್ಲಿರುವಾಗ ಆಗ್ಲೇ ಅವರು ನಾಟಕದ ಸ್ಪರ್ಧೆಯಲ್ಲಿ ಎಲ್ಲೋ ಹೋಗಿ ಗೆದ್ದು ಒಂದು ದೊಡ್ಡದ ನಾಟಕದ ಐಕಾನ್ ಆಗ್ಬಿಟ್ಟಿದ್ರು ಕಾಲೇಜಲ್ಲಿ. ಇವರಿಗೆ ನಾಟಕದಲ್ಲಿ ನಾನು ಪಾಲ್ಗೊಳ್ಬೇಕು ಅಂತ ಹೇಳಿ ಅಲ್ಲಿ ಹೋಗಿ ಟೀಚರ್ ಹತ್ರ ಕೇಳ್ತಾರೆ, ನಲ್ಲಿರುವಂತಹ ನಾಟಕದ ಇದರಲ್ಲಿ ನಾನು ಪಾಲ್ಗೊಳ್ಬೇಕು, ನನ್ಗೊಂದು ಪಾತ್ರ ಕೊಡಿ ಅಂತ. ಅದಕ್ಕೆ ಟೀಚರ್ ಹೇಳ್ತಾರೆ, ಗೆದ್ದಿರುವಂತಹ ಕಪ್ಪಣ್ಣ ಇದಾರಲ್ಲ, is a leader, ಒಂಥರ ಐಕಾನ್ ಆಗ್ಬಿಟ್ರೆ, ಗೆದ್ದವ್ರ ಜೊತೆಗೆ ಯಾವತ್ತೂ ಹಂಗೇನೆ, ಆ ಕಪ್ಪಣ್ಣ ಹೋಗಿ ಕೇಳು, ಕಪ್ಪಣ್ಣ ಕೊಟ್ರೆ ತಗೋ ಅಂತೇಳಿ ಹೇಳ್ತಾರೆ. ಆವಾಗ ಇವರು ಕಪ್ಪಣ್ಣನ ಹತ್ರ ಹೋಗಿ ನನ್ಗೊಂದು ನಾಟಕದ ಪಾತ್ರ ಕೊಡು ಅಂತೇಳಿ ಹೇಳ್ತಾರೆ. ಕಪ್ಪಣ್ಣ ನಿಂಗೆಲ್ಲ ಕೊಡಕ್ಕಾಗಲ್ಲ ಅಂತ ಇವ್ರಿಗೊಂದು ಪಾತ್ರ ಕೊಡಲ್ಲ. ಅದಕ್ಕೆ ಇವರು ನ್ಯಾಷನಲ್ ಕಾಲೇಜನ್ನೇ ಬಿಟ್ಬಿಡ್ತಾರಂತೆ ಇವ್ರು. ಹಂಗಾಗಿ ಇವರನ್ನ ನ್ಯಾಷನಲ್ ಕಾಲೇಜ್ ಬಿಡಿಸಿರೋ ವ್ಯಕ್ತಿ ಕಪ್ಪಣ್ಣ ಅಂತ ನಂಗೆ ಗೊತ್ತಿರ್ಲಿಲ್ಲ. ಬಟ್ ಅವತ್ತು ಹಂಗೆ ಅವ್ರ ಸಲುವಾಗಿ ಕಾಲೇಜನ್ನು ಬಿಟ್ಟು ಹೋದ್ರೆ ಇವತ್ತು ನೋಡಿದ್ರೆ ಇವರು ಇಲ್ಲೇ ಓಡಾಡ್ಕೊಂಡು ಆರಾಮಾಗಿ ಫ್ರೆಂಡ್ಶಿಪ್ ನಲ್ಲಿ ಇದ್ದಾರೆ. ಮುಖ್ಯಮಂತ್ರಿ ಚಂದ್ರಗಳು ಹೇಳ್ದಂಗೆ ಇವ್ರಿಗೆ ಮೋಸ್ಟ್ಲಿ ಶತ್ರುಗಳ ಸಹವಾಸ ಜಾಸ್ತಿ ಅಂತ ಅನ್ಸುತ್ತೆ. ಈ ರೀತಿಯ ಅನೇಕ ಘಟನೆಗಳು ಬರ್ತಾ ಹೋಗುತ್ತೆ. ಅದರಲ್ಲಿ ಅವರು ಕೃಷಿಯ ವಿಚಾರವನ್ನು ಹೇಳ್ತಾರೆ. ನಾನು ಟೊಮೆಟೊ ಬೆಳೆದದ್ದು ಅಂತ ಒಂದು ಬಹಳ ಅದ್ಭುತವಾದಂತ ಒಂದು ಘಟನೆ ಇದೆ. ಅದೇ ಹೇಳಿದ್ನಲ್ಲ, ಜೀವನದಲ್ಲಿ ಎಕ್ಸ್ಪೆರಿಮೆಂಟಿಗೆ ಒಗ್ಗೊಳ್ತಾ ಹೋಗುವಂತಹ ಒಂದು ಆ ಮನಸ್ಥಿತಿ ನಮ್ದಾಗ್ಬೇಕು. ಅವ್ರಿಗೆ ಅದಿದೆ ಅನ್ನುವಂಥದ್ದು ಇದರಲ್ಲಿ ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಿ ಒಂದು ಘಟನೆ, ಇವರು ನಾನು ಕೃಷಿ ಮಾಡ್ಬೇಕು, ನಾನು ಪ್ರಗತಿಪರ ರೈತ ಆಗ್ಬೇಕು ಅಂತ ಯಾಕೋ ಅನ್ಸುತ್ತೆ. ಊರಿನಲ್ಲಿ ಒಂದು ಟ್ರ್ಯಾಕ್ಟರ್ ಬದಲಿಗೆ ಅವರು ಒಂದು ಟಿಲ್ಲರ್ ತಗೋತಾರಂತೆ, ಅದೇನೋ ಹನ್ನೆರಡು ಸಾವಿರ ರೂಪಾಯಿ ದುಡ್ಡಿರುತ್ತೆ, ತಗೊಂಡ್ಬಿಡ್ತಾರೆ ಅವರು. ಅವಾಗ ರೈ ಟಿಲ್ಲರ್ ತಗೊಂಡ್ರಲ್ಲ, ಊರ್ನವರೆಲ್ಲ ಇವ್ರನ್ನ ಕರೆಯಕ್ ಸ್ಟಾರ್ಟ್ ಮಾಡ್ತಾರೆ, ಇವರು ಮುಂದುವರೆದ ರೈತ, ಪ್ರಗತಿಪರ ರೈತ ಅನ್ನೋಕ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟಕ್ಕೆ ಬಹಳ ಖುಷಿ ಆಗುತ್ತೆ ಇವ್ರಿಗೆ. ಆಮೇಲೆ ಕಲಾಸಿ ಪಳ್ಯಕ್ಕೆ ಹೋಗಿ ಎಲ್ಲ ಸ್ಟಡಿ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಏನ್ ಬೆಳಿಬೇಕು ಅಂತ.
ಅಲ್ಲೋಗಿ ನೋಡಿದಾಗ ಟೊಮೆಟೊ ಹಣ್ಣಿನ ರೇಟ್ ಇರುತ್ತಲ್ಲ, ಆವಾಗಲೇ ಐದು ರೂಪಾಯಿ ಕಾಣಿಸುತ್ತೆ ಇವ್ರು. ಐದು ರೂಪಾಯಿ ಟೊಮೆಟೊ ಹಣ್ಣು. ಆ ಒಬ್ಬ ಲೆಕ್ಕ ಹಾಕ್ತಾರೆ, ಓ ಟೊಮೆಟೊ ಹಣ್ಣು ಜನರಲಿ ಒಂದು ಹನ್ನೆರಡು ಹಣೆ ಒಂದು ರೂಪಾಯಿ ಇರೋದು, ಇವತ್ತು ಐದು ರೂಪಾಯಿ ಇದೆ ಅಂತಂದ್ರೆ ಇದು ಬಹಳ ಲಾಭದಾಯಕವಾದ ಬೆಳೆ ಇದು. ನಂದು ನಾಲ್ಕು ಎಕರೆ ಜಮೀನಿದೆ, ಒಂದ್ ಎಕರೆಯಲ್ಲಿ ಇದನ್ನ ಟೊಮೆಟೊ ಬೆಳೆಯೋದು ಅಂತಂದ್ರೆ ಸಮಥಿಂಗ್ ಒಂದು ಐವತ್ತು ಸಾವಿರ ಕೆಜಿ ಒಂದೊಂದು ಎಕರೆಗೆ ಬರುತ್ತೆ. ಐದು ರೂಪಾಯಿ ಹಂಗೆ ಲೆಕ್ಕ ಹಾಕಿದ್ರೆ ಒಂದೊಂದು ಎಕರೆಗೆ ಎರಡು ಕಾಲು ಲಕ್ಷ ಆಯ್ತು. ಅದರಲ್ಲಿ ಒಂದ್ ಲಕ್ಷ ರೂಪಾಯಿ ಖರ್ಚು ಅಂತ ತೆಗೆದಿಟ್ರು ಒಂದೂವರೆ ಲಕ್ಷ ರೂಪಾಯಿ ಲಾಭ ಆಯ್ತು. ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿ ಪ್ರತಿ ಎಕರೆಗೆ ಲಾಭ ಅಂದ್ರೆ ನಾಲ್ಕು ಎಕರೆಗೆ ಆರು ಲಕ್ಷ ಲಾಭ. ನಂದೆಲ್ಲ ಸಮಸ್ಯೆ ಬಗೆಹರಿಯುತ್ತೆ ಅಂತ ಅವ್ರು ತೀರ್ಮಾನ ಮಾಡ್ಕೊಂಡು ಹೋಗಿ ಟೊಮೆಟೊ ಬೀಜ ತಗೊಂಡ್ಬರ್ತಾರೆ. ಅವಾಗ ಅಲ್ಲಿರೋ ಒಬ್ಬ ಆರ್ಡಿನರಿ ರೈತ, ಪ್ರಗತಿಪರ ಅಲ್ಲ, ಒಂದು ಸಾಮಾನ್ಯ ರೈತ ಹೇಳ್ತಾರೆ, ಆ ನಾಲ್ಕು ಎಕರೆಗೂ ಅದೇ ಹಾಕ್ಬಿಡಿ ಅಣ್ಣ, ಇದು ಸ್ವಲ್ಪ ಅರ್ಧ ಅದ್ ಹಾಕಿ ಬೇರೆ ದಿನ ಹಾಕೋಣ ಅಂತ. ಏ ಇಲ್ಲ ಇಲ್ಲ, ಪ್ರಾಫಿಟ್ ಆಗ್ಬೇಕು ಅಂದ್ರೆ ನಾವು ಫುಲ್ ಹಾಕ್ಬೇಕು ಅಂತ ಹೇಳಿ ಟೊಮೆಟೊವನ್ನ ಹಾಕ್ತಾರೆ. ನಾಲ್ಕು ಎಕರೆ ಹಾಕಿ ಬೆಳೀತಾರೆ. ಆಮೇಲೆಲ್ಲ ಟೊಮೆಟೊ ಹಣ್ಣು ಬರಕ್ ಸ್ಟಾರ್ಟ್ ಆಗತ್ತಲ್ಲ, ಮಾರಕ್ ಹೋಗ್ಬೇಕಲ್ಲ, ಅದು ನೋಡಿದ್ರೆ ರೇಟ್ ಐದು ರೂಪಾಯಿ ಇರಲ್ಲ, ಎರಡು ರೂಪಾಯಿ ಇರುತ್ತೆ. ಎರಡು ರೂಪಾಯಿಗೆ ಹೋಗಿ ಒಂದು ಸಾವಿರ ಕೆಜಿ ಮಾರಾಟ ಮಾಡ್ತಾರೆ. ನೆಕ್ಸ್ಟ್ ಒಂದಿಷ್ಟು ಬಂದಾಗ ನೆಕ್ಸ್ಟ್ ಕಳ್ಸಕ್ ಹೋದ್ರೆ ಒಂದ್ ರೂಪಾಯಿ, ಅದು ಎರಡು ರೂಪಾಯಿ ಇದ್ದಿದ್ದು ನೆಕ್ಸ್ಟ್ ಒಂದ್ ರೂಪಾಯಿ ಆಗ್ಬಿಡುತ್ತೆ, ಒಂದ್ ರೂಪಾಯಿ ಇದ್ದಿದ್ದು ಎಪ್ಪತ್ತೈದು ಪೈಸೆ ಆಗುತ್ತೆ. ಹಿಂಗೆ ಇವ್ರು ಮಾರಕ್ ಹೋದ ದಿನದಿಂದ ರೇಟ್ ಇಳಿಯಕ್ ಸ್ಟಾರ್ಟ್ ಆಗ್ಬಿಡುತ್ತೆ ಇವ್ರಿಗೆ. ಆಮೇಲೆ ಕೊನೆಗೆ ಐದು ಪೈಸೆ ಕೆಜಿ ಹಂಗೆ ಸ್ಟಾರ್ಟ್ ಆಗತ್ತಂತೆ ಟೊಮೆಟೊ. ಅದಾದ್ಮೇಲೆ ಇವ್ರು ತೀರ್ಮಾನ ಮಾಡ್ತಾರೆ, ನಾನ್ ತಗೊಂಡೋಗಿ ಕೊಡಕ್ಕೆಲ್ಲ ಆಗಲ್ಲ, ಇದಕ್ಕೆಲ್ಲ ಎಕ್ಸ್ಪರ್ಟ್ ಬೇಕು ಮಾರಾಟ ಮಾಡಕ್ಕೆ. ಕಲಾಸಿಪಾಳ್ಯದಲ್ಲಿ ಇವ್ರದ್ದು ಯಾರೋ ಫ್ರೆಂಡ್ ಇದಾರೆ, ನಂಗೆ ಗೊತ್ತಿಲ್ಲ ಯಾರು ಬಂದಿದಾರ ಇಲ್ಲ ಅಂತಾನೂ ಗೊತ್ತಿಲ್ಲ ನನ್ಗೆ. ಅದನ್ನ ಟೊಮೆಟೊ ಹಣ್ಣನ್ನ ಆ ಫ್ರೆಂಡ್ಗೆ ಮಾರಾಟ ಕೊಡ್ತಾರೆ. ಅವ್ನು ಹೇಳ್ತಾನೆ, ಇದನ್ನೆಲ್ಲ ಸಿಸ್ಟಮೆಟಿಕಲಿ ಹರಾಜ್ ಹಾಕ್ಬೇಕು, ಹರಾಜೆಲ್ಲ ಹಾಕಿ ಅದನ್ನ ಮಾರಾಟ ಮಾಡಿದ್ರೆ ಮಾತ್ರ ದುಡ್ಡು ಬರುತ್ತಿಲ್ಲ, ಅದು ಬರಲ್ಲ ಅಂತ. ಸೊ ಹರಾಜ್ ಹಾಕಿ ಎಲ್ಲ ಕೊಡ್ತಾರೆ. ಲೆಕ್ಕ ಚುಕ್ತ ಮಾಡ್ಕೊಳಕ್ ಹೋಗ್ತಾರೆ. ಅಲ್ಲಿ ಹೇಳ್ತಾರೆ, ನಿಂದು ಮೂರು ಪೈಸೆ ಕೆಜಿ ಹಂಗೆ ಮಾರಾಟ ಆಗಿದೆ, ಹರಾಜಾಗಿದೆ, ಇದಿಷ್ಟು ಮಾರಾಟ ಮಾಡಿದ್ದೀನಿ, ಇಷ್ಟೆಲ್ಲ ಮಾಡಿದ್ಮೇಲೆ ನನ್ಗೆ ಇಷ್ಟೆಲ್ಲ ಖರ್ಚು ಬಂದಿದೆ, ಆದ್ರಿಂದ ಈಗ ನನಗೆ ಮುನ್ನೂರು ರೂಪಾಯಿ ಕೊಡ್ಬೇಕು ಅಂತ ಹೇಳ್ತಾರೆ. ಸೊ ಅವ್ರು ಫೈನಲಿ ಟೊಮೆಟೊ ಬಳದು ಮುನ್ನೂರು ರೂಪಾಯಿಂದ ಕೈ ಕೊಟ್ಟು ಕಳ್ಕೊಂಡಿರೋ ಘಟನೆ ಇದೆಯಲ್ಲ ಇದರಲ್ಲಿ. ಅವತ್ತಿರುವ ಟೊಮೆಟೊ ಹಣ್ಣಿನ ರೈತನ ಪರಿಸ್ಥಿತಿ ಇವತ್ತು ಕೂಡ ಹಂಗೆ ಇದೆ. ಇವತ್ತು ಕೂಡ ಟೊಮೆಟೊ ಹಣ್ಣು ಬೆಳೆದಿರೋ ರೈತ ತಗೊಂಬಂದ್ ರಸ್ತೆಯಲ್ಲಿ ಚಲ್ತಾನೆ ಇರ್ತಾನೆ. ಆ ಫ್ಯಾಕ್ಟ್ರಿ ಕಥೆನೂ ಹಂಗೇನೆ. ಇವರು ಶ್ರೀನಾಥ್ ಅವರು ಇಲ್ಲೇ ಇದಾರಲ್ಲ, ಇಲ್ಲಿ ಅವರು ಆ ಫ್ಯಾಕ್ಟ್ರಿಯಲ್ಲಿ ಎಲ್ಲ ಏನೋ ಹೆಚ್ಚು ಕಡಿಮೆ ಆಗಿ ದುಡ್ಡೆಲ್ಲ ಇದಾಗಿ ಇವರು ಒಂದ್ಸತಿಗೆ ಕೋರ್ಟಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಕೋರ್ಟಿಗೆ ಹೋಗಿ ಅಲ್ಲಿ ನಿಂತ್ಕೊಂಡು ಜಡ್ಜ್ ಮುಂದೆ ನಿಂತ್ಕೊಂಡು, ಜಡ್ಜ್ ಏನೇ ಇವ್ರಿಗೆ ಇಷ್ಟು ದುಡ್ಡು ಕೊಟ್ಟಿಲ್ಲ, ನೀನು ಹಿಂಗ್ ಓಡಾಡಿಸ್ತಾ ಇದ್ದೆ, ನೀನ್ ಕೊಡ್ಬೇಕು ಅಂತ ಹೇಳಿದ್ರೆ ಇವ್ರು ಹಿಂಗ್ ತಲೆ ನೋಡ್ತಾರೆ. ಆ ಜಡ್ಜು ಇವ್ರು ಜೂನಿಯರ್ ಆಗಿದ್ರಂತೆ ಒಂದ್ಸತಿ. ಆಮೇಲೆ ಆ ಜೂನಿಯರ್ಗೂ ಗಲಿಬಿಲಿ, ಈಗ ನಮ್ ಸೀನಿಯರ್ ಹಿಂಗ್ ಬಂದು ಕಟ್ಕಟಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಏನ್ ಮಾಡೋದು ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ, ಇದಿಲ್ಲ ನೀನು ಆರು ತಿಂಗಳೇ ನೀನ್ ದುಡ್ಡು ತುಂಬಿಸ್ಬೇಕು ಅಂತ ಹೇಳಿ ಇವರಿಗೆ ಆದೇಶ ಕೊಟ್ಟು ಅವ್ರು ಕೇಸ್ ಮುಚ್ಚಿ ಹೋಗ್ಬಿಡ್ತಾರೆ. ಅವ್ರು ಆ ಎದುರುಗಡೆ ವಕೀಲ್ ಹೇಳ್ತಿರ್ತಾರಂತವ್ರು, ಏ ಇಲ್ಲ ಇಲ್ಲ ಇದೆಲ್ಲ ನ್ಯಾಯ ಅಲ್ಲ, ಇದನ್ನ ಇವ್ರು ಕೊಡ್ಲೇಬೇಕು ಅಂತ ಹೇಳ್ತಾ ಇದ್ರು ಕೇಸ್ ಮುಚ್ಚಿ ಹೋಗ್ಬಿಡ್ತಾರ. ಆಮೇಲೆ ಇವರ ಮರುದಿವ್ಸನೇ ಆ ದುಡ್ಡನ್ನ ತುಂಬಿಸ್ಕೊಡ್ತಾರಂತೆ. ಸೊ ಈ ರೀತಿಯ ಅನೇಕ ನವಿರಾದ ಘಟನೆಗಳು ಬರುತ್ತೆ. ಎಲ್ಲೂ ಸೆಲ್ಫ್ ಗ್ಲೋರಿಫಿಕೇಶನ್ ಅಂದ್ರೆ ಸಕ್ಸಸ್ ಅಂದ್ರೆ ಗ್ಲೋರಿಫೈ ಮಾಡುವಂತಹ ಘಟನೆಗಳು ಎಲ್ಲೂ ಇಲ್ಲ. ಎಲ್ಲ ಕಡೆಗೂ ತಮ್ಮನ್ನೇ ತಣ್ಣ ಸಣ್ಣದಾಗಿ ಗೇಲಿ ಮಾಡಿಕೊಂಡು ಒಂದು ಪಾಠ ಹೇಳುವಂತ ರೀತಿಯಲ್ಲಿ ಆ ಸಿದ್ಧಲಿಂಗಯ್ಯ ಅವರ ಆ ಆ ಸ್ಟೈಲ್ನಲ್ಲಿ ಇಡೀ ಆತ್ಮಕಥೆ ಇದೆ. ಓದೋದಕ್ಕೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಆ, ಹೇಗೆ ಸಿದ್ಧ ಸೀತಾರಾಮ್ ಅವ್ರ ಜೊತೆಗೆ ಮಾತನಾಡುವುದು ಆಕರ್ಷಕ, ಇವ್ರ ಪುಸ್ತಕವನ್ನು ಓದೋದು ಕೂಡ ಬಹಳ ಅಶ್- ಅಷ್ಟೇ ಆಕರ್ಷಕವಾಗಿದೆ. ಇನ್ಫ್ಯಾಕ್ಟ್ ಇದನ್ನ ಆತ್ಮಕಥೆ ಅಲ್ಲದೇನೆ ಇದನ್ನ ಯಾವುದೋ ಒಂದು ರೀತಿ ಒಂದು ಸಾಹಿತ್ಯ ಕೃತಿಯಾಗಿ ಓದೋದಾದ್ರೂ ಕೂಡ ಈ ಕೃತಿ ಸ್ಟ್ಯಾಂಡ್ ಅಲೋನ್ ಆಗಿ ನಿಲ್ಲುವಂತ ಒಂದು ಸಾಹಿತ್ಯ ಕೃತಿ ಅಂತ ನನ್ಗನ್ಸುತ್ತೆ. ಪುಸ್ತಕವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಅವರು ಹೇಳಿದಾಗೇನೆ ಇದು ನಾಲ್ಕುನೂರು ಪುಟಗಳ ಈ ಕೃತಿ ಏನಿದೆ, ಇದು ಈ ಕೆ ಜಿ ಎಫ್ ಸಿನಿಮಾದ ಮೊದಲ ಭಾಗ ಇದ್ದಂಗೆ. ಟಿ ಎನ್ ಎಸ್ ಭಾಗ ಒಂದು, ಭಾಗ ಎರಡು ಬರಲಿದೆ. ಅದಕ್ಕೆ ನಾವು ವೇಟ್ ಮಾಡ್ತಾ ಇರೋಣ. ನಮಸ್ಕಾರ.